Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕತ್ತಲೆ ಮೂಲ, ಯಾವಂಗೂ ಹೇಳೋಕೆ ಆಗೋದಿಲ್ಲ.
ಪ್ರಸವಪೂರ್ಣ ಆರೈಕೆಯ ಕುರಿತು ಶಿವಮೊಗ್ಗದ ಡಾಕ್ಟರ್ ಶ್ರೇಯಾ ಮಲ್ಲೇಶ್, ಹೆರಿಗೆ ಮತ್ತು ಸ್ತ್ರೀರೋಗ ತಜ್ಞೆ, ಬಂಜೆತನ ನಿವಾರಣೆ ತಜ್ಞೆ ಅವರಿಂದ ಮಾಹಿತಿ.
ನಾನು ಡಾಕ್ಟರ್ ಶ್ರೇಯಾ ಮಲ್ಲೇಶ್, ಹೆರಿಗೆ ಮತ್ತು ಸ್ತ್ರೀರೋಗ ತಜ್ಞೆ, ಬಂಜೆತನ ನಿವಾರಣಾ ತಜ್ಞೆ, ಸಹ ಪ್ರಾಧ್ಯಾಪಕರಾಗಿ ಸುಬ್ಬಯ್ಯ ಮೆಡಿಕಲ್ ಕಾಲೇಜಿನಲ್ಲಿ ಹೆರಿಗೆ ಮತ್ತು ಸ್ತ್ರೀರೋಗ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಇಂದು ನಾನು ಪ್ರಸವಪೂರ್ಣ ಆರೈಕೆಯ ಬಗ್ಗೆ, ಗರ್ಭಧಾರಣೆಯ ಪಯಣದ ಬಗ್ಗೆ ಒಂದು ಮಾಹಿತಿ ನೀಡಲಿದ್ದೇನೆ. ಪ್ರಸವಪೂರ್ಣ ಆರೈಕೆಯು ಆರೋಗ್ಯಕರ ಗರ್ಭಧಾರಣೆಯ ಮೂಲಾಧಾರವಾಗಿದೆ. ಗರ್ಭಧಾರಣೆಯ ಒಂಬತ್ತು ತಿಂಗಳ ಕಾಲ ತಾಯಿಯಾಗುವ ಅನುಭವಗಳಲ್ಲಿ ಒಂದಾಗಿದ್ದು, ಇಲ್ಲಿ ಆರಂಭಿಕ ಲಕ್ಷಣಗಳನ್ನು ಮತ್ತು ಮುಂಬರುವ ಯಾವಾಗ ಯಾವಾಗ ಆಸ್ಪತ್ರೆಗೆ ಬಂದು ವೈದ್ಯರನ್ನು ಭೇಟಿಯಾಗಬೇಕು, ದೈಹಿಕ ಆರೋಗ್ಯವನ್ನು ಮೀರಿ ಹಲವಾರು ಪ್ರಯೋಜನಗಳನ್ನು ಈ ಪ್ರಸವಪೂರ್ಣ ಆರೈಕೆಯು ನೀಡುತ್ತದೆ. ಇದು ಗರ್ಭಾವಸ್ಥೆಯ ಸಮಗ್ರ ವಿಧಾನವನ್ನು ಒದಗಿಸುತ್ತದೆ. ವೈದ್ಯಕೀಯ, ಭಾವನಾತ್ಮಕ ಮತ್ತು ಶೈಕ್ಷಣಿಕ ಬೆಂಬಲವನ್ನು ಒಳಗೊಂಡಿರುತ್ತದೆ. ಈ ಗರ್ಭಧಾರಣೆಯ ಪಯಣ ಎಂದರೆ ಒಂಬತ್ತು ತಿಂಗಳ ಕಾಲ ಅನುಭವವಾಗಿದ್ದು, ಇದರಲ್ಲಿ ಆರಂಭಿಕ ಲಕ್ಷಣಗಳೆಂದರೆ ಬೆಳಗಿನ ವಾಂತಿ ಮತ್ತು ಆಯಾಸ, ಮಾಸಿಕ ಋತುಸ್ರಾವ ತಪ್ಪಿ ಹೋಗುವುದು, ಮೂರು ತ್ರೈಮಾಸಿಕಗಳ ಮಗುವಿನ ಬೆಳವಣಿಗೆ ಮತ್ತು ಆರೋಗ್ಯಕರ ಗರ್ಭಧಾರಣೆಗೆ ಪೋಷಕಾಂಶಗಳ ಸೇವನೆ, ಸುರಕ್ಷಿತ ಪ್ರಯಾಣದ ಮುನ್ನೆಚ್ಚರಿಕೆಗಳಂತಹ ಹಲವು ಹಂತಗಳಿರುತ್ತದೆ. ಇವೆಲ್ಲವನ್ನು ಮಾಹಿತಿ ಪಡೆಯಬಹುದು. ಗರ್ಭಧಾರಣೆಯ ಹಂತಗಳೆಂದರೆ ಮೂರು ತ್ರೈಮಾಸಿಕಗಳಲ್ಲಿ ಇದನ್ನು ವಿಂಗಡಿಸಲಾಗುತ್ತದೆ. ಮೊದಲನೇ ತ್ರೈಮಾಸಿಕ ಅಂದರೆ ಒಂದರಿಂದ ಹನ್ನೆರಡು ವಾರಗಳು, ಎರಡನೇ ತ್ರೈಮಾಸಿಕ ಹದಿಮೂರರಿಂದ ಇಪ್ಪತ್ತೆಂಟು ವಾರಗಳು, ಮೂರನೇ ತ್ರೈಮಾಸಿಕಗಳಲ್ಲಿ ಇಪ್ಪತ್ತೊಂಬತ್ತು ವಾರಗಳಿಂದ ಟೋಟಲ್ ನಲವತ್ತು ವಾರಗಳಿಂದ ನಮ್ಮ ಈ ಗರ್ಭಾವಸ್ಥೆ ಹೊಮ್ಮಿಕೊಂಡಿರುತ್ತದೆ. ಇದರಲ್ಲಿ ಸಾಮಾನ್ಯ ಲಕ್ಷಣಗಳು ಎಂದರೆ ಮೊದಲನೇ ತ್ರೈಮಾಸಿಕಗಳಲ್ಲಿ ಅಂದರೆ ಒಂದನೇ ವಾರದಿಂದ ಹನ್ನೆರಡನೇ ವಾರದೊಳಗಡೆ ಒಂದೂವರೆ ತಿಂಗಳು, ಎರಡು ತಿಂಗಳಲ್ಲಿ ಋತುಮಾಸ ಆಗದೇನೆ, ಆ ತಿಂಗಳು ಮೆನ್ಸಸ್ ಆಗದೇನೆ ಹೇಳಿ ಬರ್ತಾರೆ. ಆವಾಗ ಮನೆಯಲ್ಲೇ ಆಗಲಿ ಆಸ್ಪತ್ರೆಯಲ್ಲೇ ಆಗಲಿ ಬಂದು ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನೋದನ್ನ ಮಾಡಿಕೊಂಡ್ರೆ ಅದರಲ್ಲಿ ಎರಡು ಲೈನ್ಗಳು ಕಂಡು ಬಂದರೆ, ಎರಡು ಪಿಂಕ್ ಲೈನ್ ಕಂಡು ಬಂದರೆ ಪ್ರೆಗ್ನೆನ್ಸಿ ಇದೆ ಅಂತ ಹೇಳಿ, ಆವಾಗ ನಿಮ್ಮ ಋತು ಆಗಿರುವ ಅಂದರೆ ಮುಂಚೆ ಲಾಸ್ಟ್ ಪೀರಿಯಡ್ ಆಗಿರುವ ಫಸ್ಟ್ ಡೇಟಿಂದ ನಾವು ಅದು ಆ ಡೇಟನ್ನು ಒಳಗೊಂಡು ನಿಮಗೆ ಎಷ್ಟು ಮಾಸಗಳಾಗಿದೆ, ಎಷ್ಟು ತಿಂಗಳಾಗಿದೆ ಅಂತೇಳಿ ಡಾಕ್ಟರ್ ನಿಮಗೆ ಹೇಳ್ತಾರೆ. ಈ ಫಸ್ಟ್ ಮೂರು ತಿಂಗಳಲ್ಲಿ ಏನೇನು ಲಕ್ಷಣಗಳಿರ್ತದೆ? ಸಾಮಾನ್ಯವಾಗಿ ಬೆಳಗ್ಗೆ ವಾಂತಿ ಅನ್ನೋದು ಇರುತ್ತೆ. ಇದು ಹ್ಯೂಮನ್ ಕೊರಿಯಾನಿಕ್ ಗೊನಡೋಟ್ರೋಫಿನ್ ಅನ್ನೋ ಹೆಚ್ ಸಿ ಜಿ ಅನ್ನೋ ಹಾರ್ಮೋನಿಂದ ಪ್ರೆಗ್ನೆನ್ಸಿಯಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಉತ್ಪನ್ನವಾಗುತ್ತದೆ. ಇದಕ್ಕೆ ದೇಹ ಅಳವಡಿಸಿಕೊಂಡಿರೋದಿಲ್ಲ. ಫಸ್ಟ್ ಟೈಮ್ ಇದರ ಇಂಟ್ರೊಡಕ್ಷನ್ ಆದಾಗ ಬ್ರೈನ್ನಲ್ಲಿರುವ ವಾಮಿಟಿಂಗ್ ಸೆಂಟರ್ಸ್ನ ಟ್ರಿಗರ್ ಮಾಡಿ ಇದರಿಂದ ವಾಮಿಟಿಂಗ್, ಬೆಳಗಿನ ವಾಂತಿ, ಮಾರ್ನಿಂಗ್ ಸಿಕ್ನೆಸ್ ಅನ್ನೋದು ಬರುತ್ತೆ. ಇದು ಮಾರ್ನಿಂಗ್ ಒಂದು ಸ್ವಲ್ಪ ನಾಸಿಯಾ, ಒಂದು ಸ್ವಲ್ಪ ಸಿಕ್ನೆಸ್ ಇದ್ದರೆ ಅದು ಸರ್ವೇ ಸಾಮಾನ್ಯ. ಆದರೆ ಅದೇ ವಾಂತಿ ಅವರಿಗೆ ನಿಲ್ಲಕ್ಕೂ ಆಗದೇನೆ, ಶಕ್ತಿನೇ ಇಲ್ದೇನೆ ಐದು ಆರು ಏಳು ಎಂಟು ಸತಿ ವಾಮಿಟ್ ಆಗಿ ಅವರಿಗೆ ಅದರಿಂದ ಅವ್ರಿಗೆ ನಿಲ್ಲಕ್ಕಾಗ್ತಾ ಇಲ್ಲ, ತಮ್ಮ ಕೆಲಸ ತಾವೇ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ ಅನ್ನೋಷ್ಟು ಮೈಯಲ್ಲಿನ ನೀರಿನ ಅಂಶ ಕಳೆದುಕೊಂಡು ಸುಸ್ತಾಗಿದ್ದರೆ ಅದು ಹೈಪರೆಮಿಸಿಸ್ ಗ್ರಾವಿಡಾರಮ್ ರೀತಿಯಾಗಿ ತಿರುಗುತ್ತದೆ. ಆಗ ಅವಶ್ಯಕವಾಗಿ ಹಾಸ್ಪಿಟಲ್ಗೆ ಕರ್ಕೊಂಡು ಬರಬೇಕಾಗುತ್ತದೆ. ಅವರಿಗೆ I V fluid drip ಎಲ್ಲ ಹಾಕಿ ಅವರನ್ನು ಆರೈಕೆ ಮಾಡಲು ಬೇಕಾಗುತ್ತದೆ. ಈ ಬೆಳಗಿನ ವಾಂತಿಗೆ ನಾವು ಮಾತ್ರೆಯಿಂದ ಎಲ್ಲ ಅದನ್ನು ಸರಿ ಮಾಡ್ಕೊಳ್ಬಹುದು. ಸ್ತನ ಸ್ತನಗಳಲ್ಲಿ ಸೂಕ್ಷ್ಮತೆ ನಾಲ್ಕರಿಂದ ಎಂಟು ವಾರಗಳಲ್ಲಿ ಕಂಡುಕೊಳ್ಳುತ್ತದೆ. ಆಯಾಸ, ತೀವ್ರವಾದ ದಣಿವಿರುತ್ತದೆ. ಆಮೇಲೆ ಹಗಲೆಲ್ಲ ಆಗಾಗ್ಗೆ ಮೂತ್ರ ವಿಸರ್ಜನೆ ಆರರಿಂದ ಎಂಟು ವಾರದಿಂದ ಏನಾಗುತ್ತದೆ, ಈ ಗರ್ಭಕೋಶ ಬೆಳೆಯೋಕೆ ಸ್ಟಾರ್ಟ್ ಆದಾಗಿಂದ ಭ್ರೂಣದ ಜೊತೆಗೆ ಗರ್ಭಕೋಶನು ಮೇಲೆ ಮೇಲೆ ಬಂದಂತೆ ಆಗಾಗ ಹಗಲೆಲ್ಲ ಮೂತ್ರ ವಿಸರ್ಜನೆ ಮಾಡಲು ಅನಿಸುತ್ತದೆ. ಈ ಥರ ಎಲ್ಲ ಲಕ್ಷಣಗಳಿದ್ದಾಗ ನೀವು ಫಸ್ಟ್ ಆಂಟಿನೇಟಲ್ ವಿಸಿಟ್ ಅಂದರೆ ಗರ್ಭಧಾರಣೆಯ ಆರೋಗ್ಯದ ನೀವು ಮೇಲ್ವಿಚಾರಣೆಗೆ ಒಂದು ಹೆರಿಗೆ ಡಾಕ್ಟರ್ ಹತ್ರ ಹೋಗ್ತೀರಾ, ಹೆರಿಗೆ ಸ್ತ್ರೀರೋಗ ತಜ್ಞರಲ್ಲಿ ಹೋಗ್ತೀರಾ. ಆವಾಗ ಅಲ್ಲಿ ನಿಮಗೆ ಏನೇನು ಮಾಡ್ಬೋದು ಅಂತ ಹೇಳ್ತಾರೆ. ನಮಗೆ ಆಹಾರದಲ್ಲಿ ಫೋಲಿಕ್ ಆ್ಯಸಿಡ್ ಒಮ್ಮೊಮ್ಮೆ ಕಡಿಮೆ ಸಿಗೋದ್ರಿಂದ ಐದು ಮೈಕ್ರೋಗ್ರಾಮ್ಸ್ ಫೋಲಿಕ್ ಆ್ಯಸಿಡ್ನ ಇಲ್ಲಿ ನಮ್ಮ ಭಾರತದಲ್ಲಿ ಎಲ್ಲರಿಗೂ ಕೊಡ್ತೀವಿ. ಫೋರ್ ಹಂಡ್ರೆಡ್ ಮೈಕ್ರೋಗ್ರಾಮ್ಸ್ ನಮಗೆ ಪ್ರಿಸ್ಕ್ರೈಬ್ ಡೋಸ್ ಇರೋದು. ಹೈ ರಿಸ್ಕ್ ಇದ್ದವರಿಗೆ ಮಾತ್ರ ಐದು ಮಿಲಿಗ್ರಾಮ್ ಫೋಲಿಕ್ ಆ್ಯಸಿಡ್ ಅದನ್ನು ಅವರಿಗೆ ನಾವು ನೀಡ್ತೇವೆ. ಹನ್ನೆರಡು ವಾರಗಳು ಆಗುವವರೆಗೂ ಫೋಲಿಕ್ ಆ್ಯಸಿಡ್ನ ಅಗತ್ಯವಿರುತ್ತದೆ. ಫೋಲಿಕ್ ಆ್ಯಸಿಡ್ ಯಾಕೆ ಅಗತ್ಯ ಅಂದರೆ, ಫೋಲಿಕ್ ಆ್ಯಸಿಡ್ ಇಲ್ಲ ಅಂತಂದರೆ ಅವಾಗ ಭ್ರೂಣದಲ್ಲಿ ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಅನ್ನೋದು ಆಗುತ್ತದೆ. ಆ ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಇಂದ ಏನಾಗುತ್ತೆ, ಬೆನ್ನು ಹುರಿ ಮತ್ತೆ ಸ್ಪೈನಲ್ ಡೆವಲಪ್ಮೆಂಟ್ ಸರಿ ಆಗೋದಿಲ್ಲ. ಆ ಥರ ಮಗುಗೆ ತೊಂದರೆ ಆಗುತ್ತೆ, ಭ್ರೂಣದಲ್ಲೇ ಅದು ಹೋಗುವಂಥದ ಚಾನ್ಸಸ್ ಇರುತ್ತದೆ. ಸೊ ಅದಕ್ಕೆ ಫೋಲಿಕ್ ಆಸಿಡ್ ಸರ್ವೇ ಸಾಮಾನ್ಯವಾದ ವಿಟಮಿನ್ ಸಪ್ಲಿಮೆಂಟ್. ಹಾಗೆ ತಾಜಾ ಹಣ್ಣುಗಳು, ಒಣ ಹಣ್ಣುಗಳು, ಬಾದಾಮಿ, ದ್ರಾಕ್ಷಿ, ಧಾನ್ಯಗಳು, ಬೇಳೆಗಳು, ಪ್ರೋಟೀನ್ ಅಂಶಗಳು, ಹಾಲು, ಮೊಸರು ಇತ್ಯಾದಿ ಸೇವನೆ ಮಾಡುವುದು ಒಳ್ಳೆಯದು. ಹಾಗೂ ಈ ಮೊದಲನೇ ಮೂರು ತಿಂಗಳಲ್ಲಿ ಮಗುವಿನ ದೇಹದ ಎಲ್ಲ ಅಂಗಾಂಗಗಳು ಆವಾಗಿನ ಆರ್ಗನೈಸೆನ್ಸಸ್ ಆಗ್ತಾ ಇರ್ತದೆ. ಆವಾಗ ಸೊ ಎಕ್ಸ್ಟ್ರಾ ನೀವು ಎಕ್ಸ್ರೇ ಆಗಿರ್ಬೋದು ಅಥವಾ ರೇಡಿಯೇಷನ್ ಆಗಿರ್ಬೋದು, ಯಾವುದೇ ಡ್ರಗ್ಸ್ ಸೇವನೆ, ಮದ್ಯಪಾನ, ಧೂಮ್ರಪಾನ ಇದಕ್ಕೆಲ್ಲ ಒಳಗಾಗದೇ ಕಾಪಾಡಿಕೊಂಡರೆ ಆವಾಗ ಭ್ರೂಣದಲ್ಲಿ ಬೇರೆ ಡಿಫೆಕ್ಟ್ಗಳು ಬರೋದು ಕಡಿಮೆ ಆಗುತ್ತದೆ. ಸಾಮಾನ್ಯ ವ್ಯಾಯಾಮ ಮಾಡಬಹುದು. ಇದು ಮುನ್ನೆಚ್ಚರಿಕೆಗಳು ಫಸ್ಟ್ ಮೂರು ತಿಂಗಳಿನಲ್ಲಿ ಫಸ್ಟ್ ಮೂರು ತಿಂಗಳಿನಲ್ಲಿ N T N B scan ಅಂತ ಒಂದು ಬಹಳ ಇಂಪಾರ್ಟೆಂಟ್ ಇರುತ್ತದೆ. ಅದು ಹನ್ನೊಂದರಿಂದ ಹದಿನಾಲ್ಕನೇ ವಾರದಲ್ಲಿ ಮಾಡಬಹುದು. ಈ ಹನ್ನೊಂದರಿಂದ ಹದಿನಾಲ್ಕನೇ ವಾರದಲ್ಲಿ ಸ್ಕ್ಯಾನಿಂಗ್ ಮಾಡೋದು ಏನಕ್ಕೆ ಅಗತ್ಯ ಅಂದರೆ, ಈ ಗರ್ಭಕೋಶದಲ್ಲಿ ಬೆಳವಣಿಗೆ ಚೆನ್ನಾಗಿ ಆಗ್ತಾ ಇದೆಯಾ, ಇಲ್ಲ ಗರ್ಭಕೋಶದ ಹೊರಗಡೆ ಇದೆಯಾ, ಆ ಟ್ಯೂಬ್ನಲ್ಲಿ ಇದೆಯಾ ಅಂತ ನೋಡ್ಕೊಳ್ಳೋಕ್ಕೆ ಒಂದು ಆರರಿಂದ ಎಂಟು ವಾರದೊಳಗಡೆ ಒಮ್ಮೆ ಸ್ಕ್ಯಾನಿಂಗ್ ಆಗಿರಬೇಕು. ಅದು ಕನ್ಫರ್ಮೇಟ್ರಿ ಕೂಡ. ನಾವು ಮನೆಯಲ್ಲೇ ಮಾಡುವ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟಲ್ಲಿ ಅದು ಪಾಸಿಟಿವ್ ಬಂದರೆ ಅದು ಜಸ್ಟ್ ಸ್ಕ್ರೀನಿಂಗ್ ಟೆಸ್ಟ್, ಆದರೆ ಡಿಟೆಕ್ಷನ್ ಆಗಿರ್ತದೆ. ಅದರಿಂದ ಕನ್ಫರ್ಮೇಟ್ರಿ ಬಂದು ನಮಗೆ ಸ್ಕ್ಯಾನಿಂಗಲ್ಲಿ ನಾವು ಕನ್ಫರ್ಮೇಟ್ರಿ ಮಾಡ್ಕೋಬೋದು. ಆ ಹನ್ನೊಂದರಿಂದ ಹದಿನಾಲ್ಕನೇ ವಾರದಲ್ಲಿ ಮತ್ತೆ ಸ್ಕ್ಯಾನಿಂಗ್ ಅಗತ್ಯ. ಇದಕ್ಕೆ N T N B scan ಅಂದರೆ ನ್ಯೂಕಲ್ ಟ್ರಾನ್ಸ್ಲೂಸೆನ್ಸಿ ಮತ್ತು ನೇಸಲ್ ಬೋನ್ ಇದರ ಸ್ಕ್ಯಾನ್ ಮಾಡ್ತಾರೆ. ನೇಸಲ್ ಬೋನ್ ಅಂತಂದರೆ ಮೂಗಿನ ಕಾರ್ಟಿಲೇಜ್ ಇರುತ್ತೆ, ಕ ಬೋನ್ ಇರುತ್ತೆ, ಅದು ಸರಿಯಾಗಿ ಬೆಳವಣಿಗೆ ಆಗಿದೆಯಾ ಇಲ್ವಾ ಅಂತ ಹೇಳಿ ನೋಡಿಕೊಂಡು ಕೆಲವೊಂದು ಸಿಂಡ್ರೋಮ್ಗಳಿರ್ತದೆ, ಡೌನ್ ಸಿಂಡ್ರೋಮ್ ಆಗಲಿ, ಎಡ್ವರ್ಡ್ ಪಟಾವ್ ಸಿಂಡ್ರೋಮ್, ಇದೆಲ್ಲ ಈ ಬುದ್ಧಿಮಾಂದ್ಯತೆಗಳ ಸಿಂಡ್ರೋಮ್ಗಳು ಇದೇನಾ ಇಲ್ವಾ ಅಂತ ನೋಡ್ಕೊಳ್ಳೋದಕ್ಕೆ ಈ N T N B scan ನಮಗೆ ಹೆಲ್ಪ್ ಮಾಡುತ್ತದೆ. ಅದರ ಜೊತೆಗೆ ಏನಾದರೂ ಭ್ರೂಣದ ಸುತ್ತ ಏನಾದರೂ ಬ್ಲೀಡಿಂಗ್ ಇದೆಯಾ ಅಥವಾ ಏನಾದರೂ ಸಿಂಪ್ಟಮ್ಸ್ ಇದೆಯಾ, ಆಮೇಲೆ ಡಾಪ್ಲರ್ ಆರ್ಟ್ರಿ ಸ್ಕ್ರೀನಿಂಗ್ ಮಾಡ್ತಾರೆ. ಆ ಥರ ಎಲ್ಲ ಸ್ಕ್ರೀನಿಂಗ್ ಮಾಡಿದಾಗ ಈ ಪ್ರೆಗ್ನೆನ್ಸಿಯಲ್ಲಿ ಮುಂದೆ ಬಂದು ಬಿ ಪಿ ಅಂದರೆ ಬಿ ಪಿ ಜಾಸ್ತಿ ಆಗುವ ಮತ್ತು ಮುಂದೆ ಫಿಟ್ಸ್ ಬರುವ ಚಾನ್ಸಸ್, ಬಿ ಪಿಯಿಂದ ಫಿಟ್ಸ್ ಬರುವ ಚಾನ್ಸಸ್, ಪ್ರೀ ಕ್ಲಾಂಶಿಯಾ ಅಂತ ಹೇಳ್ತೀವಿ, ಅದೆಲ್ಲ ಚಾನ್ಸಸ್ ಇದೇನಾ ಅಂತ ಹೇಳಿ ಅನ್ನೋದು ಸ್ಕ್ರೀನಿಂಗ್ ಫಸ್ಟ್ ಮೂರು ತಿಂಗಳಿನಲ್ಲೇ ಗೊತ್ತಾಗುತ್ತದೆ. ಫಸ್ಟ್ ಮೂರು ತಿಂಗಳಲ್ಲಿ ತಿಂಗಳಿಗೊಮ್ಮೆ ಡಾಕ್ಟರ್ನ ವೈದ್ಯರನ್ನು ಕಂಡ್ರೆ ಸಾಕು. ನೆಕ್ಸ್ಟ್ ಐದನೇ ತಿಂಗಳಲ್ಲಿ ಸಾಮಾನ್ಯವಾಗಿ ಮಗುವಿನ ಮೂವ್ಮೆಂಟ್ ಪರಿಚಯ ಆಗುತ್ತದೆ. ಫಸ್ಟ್ ಟೈಮ್ ಗರ್ಭಿಣಿಯರಲ್ಲಿ ಇದು ಸ್ವಲ್ಪ ಅವರಿಗೆ ಸಾಮಾನ್ಯವಾಗಿ ಸ್ವಲ್ಪ ನಿಧಾನಕ್ಕೆ ಗೊತ್ತಾಗುತ್ತೆ. ಮುಂಚೆನೇ ಇದು ನಾವು ಹಿಂದೆ ಒಮ್ಮೆ ಡೆಲಿವರಿ ಆಗಿ ನೆಕ್ಸ್ಟ್ ಡೆಲಿವರಿ ಆಗಿರುವಾಗ ಅವರಿಗೆಲ್ಲ ಇದು ಸ್ವಲ್ಪ ಪ್ರೆಗ್ನೆನ್ಸಿಲೆಲ್ಲ ಅವ್ರಿಗೆ ಬೇಗನೆ ನಾಲ್ಕೂವರೆ ತಿಂಗಳು ಐದು ತಿಂಗಳಿಗೆ ಸ್ಟಾರ್ಟಿಂಗಲ್ಲೇ ಅವರಿಗೆ ಇದು ಮಗುವಿನ ಮೂವ್ಮೆಂಟ್ ಕಂಡು ಬರುತ್ತದೆ. ಈ ಮೂವ್ಮೆಂಟ್ ಕಂಡು ಬರೋದ್ರ ಜೊತೆಗೆ ಅದಕ್ಕೆ ಕ್ವಿಕನಿಂಗ್ ಅಂತ ಹೇಳ್ತೀವಿ. ಅದನ್ನು ಕಂಡು ಬರೋದ್ರ ಜೊತೆಗೆ ಐದನೇ ತಿಂಗಳಲ್ಲಿ ಒಂದು ಇಪ್ಪತ್ತು ವಾರದಿಂದ ಇಪ್ಪತ್ನಾಲ್ಕು ವಾರದೊಳಗಡೆ ಅನಾಮಲಿ ಸ್ಕ್ಯಾನ್ ಅಂತ ಮಾಡಬೇಕಾಗುತ್ತೆ. ಮಗುವಿನ ಭ್ರೂಣದ ದೇಹದಲ್ಲಿ ಬರುವ ಐವತ್ತು ರೀತಿಯ ಡಿಫೆಕ್ಟ್, ಬರ್ತ್ ಡಿಫೆಕ್ಟ್ಗಳನ್ನು ಕಂಡುಹಿಡಿಬಹುದು. ಅನಾಮಲಿ ಸ್ಕ್ಯಾನಿಂಗ್ ಜೊತೆಗೇನೆ ಅದಕ್ಕೆ ಸೂಕ್ತವಾಗಿ ಒಂದು ಟೂ ಡಿ ಎಕೋ ಅಂತ ಮಾಡ್ತಾರೆ. ಫೀಟಲ್ ಟೂ ಡಿ ಎಕೋ ಅಂತಂದರೆ ಮಗುವಿನ ಹಾರ್ಟಿನ ಸ್ಕ್ಯಾನಿಂಗ್. ಸೊ ಈ ಅನಾಮಲಿ ಸ್ಕ್ಯಾನಿಂಗಲ್ಲಿ ದೇಹದಲ್ಲಿ ಐವತ್ತು ಏನಾದರೂ ತೊಂದರೆಗಳಿದಾವ, ಈ ಎಕ್ಸ್ಟ್ರಾ ಸೀಳು ತುಟಿ ಆಗಿರ್ಬೋದು, ಎಕ್ಸ್ಟ್ರಾ ಕೈ ಬೆರಳಾಗಿರ್ಬೋದು, ಅಥವಾ ಕಾಲು ಈ ಕ್ಲಬ್ ಫುಟ್ ಅಂತಾರಲ್ಲ ಅದಾಗಿರ್ಬೋದು, ಅಥವಾ ಹರ್ನಿಯಾ ಆಗಿರ್ಬೋದು, ಈ ಥರ ಸುಮಾರು ಅವರಿಗೆ ಡಯಾಫ್ರಾಮ್ಯಾಟಿಕ್ ಹರ್ನಿಯಾ, ಸುಮಾರು ಈ ಥರದ್ದು ಬರ್ತ್ ಡಿಫೆಕ್ಟ್ಗಳು ಅದರಲ್ಲಿ ಕಂಡುಕೊಳ್ಳುತ್ತದೆ. ಆದರೆ ಹೃದ್ರೋಗಗಳು, ಹಾರ್ಟಿನ ಸಮಸ್ಯೆಗಳು ಕೆಲವೊಂದು ಕಾಣೋದಿಲ್ಲ. ಅದಕ್ಕೋಸ್ಕರ ಹಾರ್ಟಿನ ಸ್ಕ್ಯಾನಿಂಗ್ ಒಂದು ಸೆಪ್ರೇಟ್ ಆಗಿ ಟೂ ಡಿ ಇಕೋ ಅಂತ ಹೇಳಿ ಮಗುವಿನ ಟೂ ಡಿ ಇಕೋ ಮಾಡ್ತೀವಿ. ಅದು ಬಂದು ಇಪ್ಪತ್ತರಿಂದ ಇಪ್ಪತ್ನಾಲ್ಕು ವಾರಗಳಲ್ಲಿ ಮಾಡ್ಬೋದು. ಏನಕ್ಕಪ್ಪ ಈ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ವಾರ ಇಷ್ಟೊಂದು ಇಂಪಾರ್ಟೆಂಟ್ ಅಂತಂದ್ರೆ, ನಮ್ಮ ದೇಶದ M T P act ಪ್ರಕಾರ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ವಾರದ ಒಳಗಡೆ ತನಕ ಯಾವುದೇ ಈ ತರ ಡಿಫೆಕ್ಟ್ ಇರುವ ಮಗು, ಅಂದ್ರೆ ಸಿಂಡ್ರೋಮಿಕ್ ಮಗುಗಳಲ್ಲ, ಡೌನ್ ಸಿಂಡ್ರೋಮ್ ಅಲ್ಲ, ಈ ತರ ತುಂಬಾ ಡಿಫೆಕ್ಟ್ ಇರುವ ಮಗು ಈ ಪ್ರೆಗ್ನೆನ್ಸಿಯಿಂದ, ಈ ಗರ್ಭಧಾರಣೆ ಗರ್ಭಾವಸ್ಥೆಯಿಂದ ಹೊರಗೆ ಬಂದು ಜೀವ ಜನನವಾದಾಗ ಈ ಮಗು ಉಳಿಯುತ್ತದೋ ಇಲ್ಲವೋ ಅಂತ ಅನ್ಸುವಂತ ಮಕ್ಕಳಿಗೆ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಅಂತ ಹೇಳಿ ನಮ್ಮ ದೇಶದಲ್ಲಿ ಕಾನೂನಿನ ಆದ್ಯತೆಗೆ ಇದೆ. ಇಪ್ಪತ್ನಾಲ್ಕು ವಾರಗಳ ಆದ ನಂತರ ತಾಯಿಯ ಜೀವಕ್ಕೂ ಇದು ಸಮಸ್ಯೆ ಆದ್ರಿಂದ, ರಿಸ್ಕ್ ಆದ್ದರಿಂದ ಅದನ್ನ ಮಾಡಲು ಅಷ್ಟೊಂದು ವ್ಯವಸ್ಥೆ ಇರೋದಿಲ್ಲ. ಅದಕ್ಕೆ ಬೋರ್ಡ್ ಸರ್ಟಿಫೈ ಆಗಿ ಅದಾದ ನಂತರ ಕಂಡು ಬರುವ ಡಿಫೆಕ್ಟ್ಗಳಿದ್ದರೆ ದೊಡ್ಡ ಟರ್ಷಿಯರಿ ಸೆಂಟರ್ಸ್ ಅಲ್ಲಿ ಮಾಡಬಹುದು ಬೋರ್ಡ್ ನ ಸೂಚನೆಯಿಂದ. ಆದ್ರೆ ಇಪ್ಪತ್ನಾಲ್ಕು ವಾರದೊಳಗಡೆ ಏನಾದರೂ ಡಿಫೆಕ್ಟ್ ಇದ್ರೆ ಅವಾಗ ಮಾಡಬಹುದು. ಅದ್ರ ಜೊತೆಗೆ ಗರ್ಭಧಾರಣೆಯ ಪೂರ್ವ ಹಾಗೂ ಪ್ರಸವ ಪೂರ್ವ ರೋಗ ನಿರ್ಣಯ ತಂತ್ರಗಳ ಲಿಂಗ ಆಯ್ಕೆ ಮಾಡಬಹುದಾ ಅಂತ ಕೇಳ್ಬೋದು. ಅಂದ್ರೆ ಏನು, ಈ ಹುಟ್ಟೋ ಮಗು ಅಮೇರಿಕಾ ದೇಶದಲ್ಲಿ ಬೇರೆ ದೇಶದಲ್ಲೆಲ್ಲ ಹುಟ್ಟೋ ಮಗು ಎರಡರಿಂದ ಮೂರು ತಿಂಗಳಲ್ಲಿ ಗೊತ್ತಾಗ್ಬಿಡುತ್ತೆ ಯಾವ ಮಗು ಇದೆ, ಹೆಣ್ಣು ಮಗುನ ಗಂಡು ಮಗುನ, ನಮಗೆ ಬೇಬಿ ಶವರ್ ಮಾಡಬೇಕು, ನಮಗೆ ಬೇಬಿ ಸೆಕ್ಸ್ ರಿವೀಲ್ ಮಾಡಬೇಕು, ಜೆಂಡರ್ ರಿವೀಲ್ ಮಾಡಬೇಕು, ಆ ಥರ ಎಲ್ಲ ಮಾಡೋದಕ್ಕೆ ನಮ್ಮ ದೇಶದಲ್ಲಿ ಅವಕಾಶ ಇಲ್ಲ. ಯಾಕೆ ಅಂದರೆ P C P N D T ಅಂತ ಒಂದು ಆ್ಯಕ್ಟ್ ಇದೆ. ಅಂದರೆ ಗರ್ಭಧಾರಣೆಯ ಪೂರ್ವ ಮತ್ತು ಪ್ರಸವ ಪೂರ್ಣ ಲಿಂಗ ಆಯ್ಕೆಯ ನಿಷೇಧ ಕಾಯ್ದೆ ಇದೆ. ಕಾಯ್ದೆಯ ಪ್ರಕಾರ ಈ ಹೆಣ್ಣು ಲಿಂಗ ಪತ್ತೆ ಮಾಡಿ ಭ್ರೂಣ ಹತ್ಯೆ ಮಾಡುತ್ತಿರುವ ಸಂದರ್ಭದಲ್ಲಿ ಇದನ್ನು ತಡೆಗಟ್ಟೋಣ ಅಂತ ಹೇಳಿ ಇಡೀ ದೇಶದಾದ್ಯಂತ ಹುಟ್ಟುವ ಮಗುವಿನ ಲಿಂಗ ಆಯ್ಕೆ ಮತ್ತು ಜೆಂಡರ್ ರಿವೀಲ್ ಮಾಡೋದು ಆ ಕಾನೂನು ಬಾಹಿರ ಅಂತ ಹೇಳಿ ಕಾಯ್ದೆ ಜಾರಿಯಾಗಿದೆ. ಆದ್ದರಿಂದ ನಮ್ಮ ದೇಶದಲ್ಲಿ ಮಗು ಯಾವುದಾದರೂ ಇರಲಿ, ಹೆಣ್ಣಾಗಲಿ ಗಂಡಾಗಲಿ, ಆರೋಗ್ಯವಂತ ಶಿಶು ಆರೋಗ್ಯವಂತ ತಾಯಿ ಇದ್ದರೆ ನಮ್ಮ ದೇಶದ ವೆಲ್ತ್ ಆಗಿರುತ್ತದೆ. ಪ್ರಸವ ಪೂರ್ವ ಆರೈಕೆಯ ಬಗ್ಗೆ ಬಂದರೆ ಈಗ ಐದನೇ ತಿಂಗಳಿಂದ ನಾವು ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಹೇಳಿದೆ. ಐದನೇ ತಿಂಗಳಾಗಲಿ ಎಂಟನೇ ತಿಂಗಳ ತನಕನೂ ಏಳುವರೆ ತಿಂಗಳ ತನಕನೂ ತಿಂಗಳ ತಿಂಗಳ ಬಂದು ವೈದ್ಯರನ್ನು ಭೇಟಿಯಾದರೆ ಸಾಕು. ಈ ಐದರಿಂದ ಎಂಟು ತಿಂಗಳ ಒಳಗಡೆ ಅವರಿಗೆ ಟಿ ಟಿ ಇಂಜೆಕ್ಷನ್ ಅಂದರೆ ಟೆಟನಸ್ ಟಾಕ್ಸೈಡ್, ಡಿಫ್ತೇರಿಯಾ ಟಾಕ್ಸಿನ್ ವ್ಯಾಕ್ಸಿನ್ಗಳು ಗರ್ಭಿಣಿ ಹೆಣ್ಣು ಮಕ್ಕಳಿಗೆ ಕೊಡುವುದು ಇಂಪಾರ್ಟೆಂಟ್. ಅಂದರೆ ಅವರಿಗೆ ಒಂದು ತಿಂಗಳ ನಾಲ್ಕು ವಾರದ ಗ್ಯಾಪ್ ಅವಧಿಯಲ್ಲಿ ಎರಡು ಡೋಸ್ ಕೊಡಬೇಕಾಗತ್ತೆ. ಲಾಸ್ಟ್ ಮಗು ಏನಾದರೂ ಎರಡು ವರ್ಷದಕ್ಕಿಂತ ಕೆಳಗಡೆನೆ ಮುಂಚಿನ ಮಗು ಜನನವಾಗಿದ್ದರೆ ಅವರಿಗೆ ಒಂದೇ ಟಿ ಟಿ ಇಂಜೆಕ್ಷನ್ ಸಾಕಾಗ್ಬೋದು. ಸೊ ಈ ಥರ ಮಾಡಿ ತಾಯಿ ಕಾರ್ಡ್ ಮಾಡ್ತಾರೆ. ಫಸ್ಟಿಗೆ ಪ್ರೆಗ್ನೆನ್ಸಿ ಅಂತ ಗೊತ್ತಾದ ಕೂಡಲೇ ನಮ್ಮ ಹತ್ತಿರದ ಅಂಗನವಾಡಿಯಲ್ಲಿ ಆರೋಗ್ಯ ಕೇಂದ್ರದ ಆಶಾ ಕಾರ್ಯಕರ್ತರ ಮನೆಗೆ ಬಂದ್ಬಿಟ್ಟು ಅವರು ನಮ್ಮ ತಾಯಿ ಕಾರ್ಡನ್ನು ಮಾಡಲು ಅವರು ಮಾಹಿತಿ ತಗೊಂಡು ಹೋಗ್ತಾರೆ. ತಾಯಿ ಕಾರ್ಡಿಂದ ತುಂಬ ಸಮಗ್ರ ಬುಕ್ಲೆಟ್ ಇರುತ್ತೆ, ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಲಿ, ಮಗುವನ್ನ ಹೆಂಗೆ ನೋಡ್ಕೋಬೇಕು, ಐದು ವರ್ಷದ ಮಗು ತನಕ ಅದರಲ್ಲಿ ಚಾರ್ಟ್ಗಳಿರ್ತದೆ. ತಾಯಿನೇ ಕೈಯಾರೆ ಮನೆಯಲ್ಲೇ ಅದನ್ನು ಓದ್ಕೊಂಡು ಪೋಷಣೆಗಾಗಲಿ, ಅವ್ರದ್ದು ಹೈಟ್ ಆಗಲಿ, ವೇಟ್ ಆಗಲಿ ಎಲ್ಲದನ್ನು ಬರೆಯುವಂಥ ಅದರಲ್ಲಿ ಅವಕಾಶ ಇರುತ್ತದೆ. ಈ ಎರಡನೇ ತ್ರೈಮಾಸಿಕ ಆದಮೇಲೆ ಮೂರನೇ ತ್ರೈಮಾಸಿಕ ಬಂದು ಇಪ್ಪತ್ತೆಂಟು ವಾರದಿಂದ ನಲವತ್ತು ವಾರಗಳವರೆಗೆ ಇರುತ್ತದೆ. ಆವಾಗ ಹೆರಿಗೆಯ ಸಿದ್ಧತೆ, ಮಗುವಿನ ಸಂಪೂರ್ಣ ಬೆಳವಣಿಗೆಯನ್ನು ನಾವು ನೋಡಿಕೊಳ್ಳೇಬೇಕು. ಹಾಗೂ ಆ ಟೈಮಲ್ಲಿ ಎರಡು ವಾರಕ್ಕೆ ಒಮ್ಮೆ ಬರಬೇಕಾಗುತ್ತದೆ. ಇಪ್ಪತ್ತೆಂಟು ವಾರದಿಂದ ಮೂವತ್ತೆರಡು ವಾರ ಅವಧಿಯವರೆಗೆ ಎರಡು ವಾರಕ್ಕೆ ಒಮ್ಮೆ ವೈದ್ಯರಲ್ಲಿ ಭೇಟಿಯಾಗಬೇಕಾಗುತ್ತದೆ. ಆಮೇಲೆ ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗತ್ತೆ. ಮಗುವಿನ ಮೂವ್ಮೆಂಟ್ ಒಂದು ದಿನಕ್ಕೆ ಹತ್ತರಿಂದ ಜಾಸ್ತಿ ಇರಬೇಕಾಗುತ್ತದೆ. ಆವಾಗ ಮಗುವಿನ ಆರೋಗ್ಯ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾವು ಹೇಳ್ತೀವಿ. ಅದ್ರ ಜೊತೆಗೆ ಮೂರನೇ ತಿಂಗಳ ಮೇಲಿಂದ ಐರನ್ ಮತ್ತು ಕ್ಯಾಲ್ಶಿಯಂ ಸಪ್ಲಿಮೆಂಟ್ ಅಗತ್ಯವಾಗಿರುತ್ತದೆ. ಯಾಕೆಂದರೆ ದೇಹದಲ್ಲಿ ಡೈಲ್ಯೂಷನಲ್ ಅನಿಮಿಯಾ ಅಂತ ಹೇಳ್ತೀವಿ. ಅಂದರೆ ಮೈಯಲ್ಲಿ ರಕ್ತದ ಕಣಗಳು ಹೆಚ್ಚಿಗೆ ಆಗತ್ತೆ, ಆದರೆ ನೀರಿನ ಅಂಶನೂ ಹೆಚ್ಚಿಗೆ ಆಗೋದ್ರಿಂದ, ರಕ್ತನಾಳಗಳಲ್ಲಿ ನೀರಿನ ಅಂಶನೂ ಹೆಚ್ಚಿಗೆ ಆಗುವುದರಿಂದ ಅವರಿಗೆ ಅನಿಮಿಯಾ ಅಂತಂದರೆ ಆಮ್ಲಜನಕ ಕಡಿಮೆ ಸಿಗುತ್ತದೆ. ಅನಿಮಿಯಾ ಹಿಮೋಗ್ಲೋಬಿನ್ ಕಡಿಮೆ ಆಗಿ ದೇಹಕ್ಕೆ ಆ ಕಣಗಳಿಗೆ ಆಮ್ಲಜನಕ ಕಡಿಮೆ ಸಿಗೋದ್ರಿಂದ ಅವಾಗ ಅನಿಮಿಯಾ ಅಂತ ಹೇಳ್ತೀವಿ. ಅದರಿಂದ ಅದರದ್ದೇ ಸಮಸ್ಯೆಗಳು ಕಂಡುಬರುತ್ತದೆ. ಆಮೇಲೆ ಹೆರಿಗೆ ಆದ ನಂತರ ಜಾಸ್ತಿ ಬ್ಲೀಡಿಂಗ್, ಹೆಮರೇಜ್ ಅಂತ ಹೇಳ್ತೀವಿ, ಅದೆಲ್ಲ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿ ನಾವೇನು ಮಾಡ್ತೀವಿ, ಅವಾಗ ಅವರಿಗೆ ಐರನ್ ಮತ್ತು ಕ್ಯಾಲ್ಶಿಯಂ ಸಪ್ಲಿಮೆಂಟ್, ಕ್ಯಾಲ್ಶಿಯಮಿಂದ ಮಗುವಿನ ಬೋನ್ ಬೆಳವಣಿಗೆಯನ್ನು ಚೆನ್ನಾಗಾಗಲಿ ಅಂತ ಹೇಳಿ ಐರನ್ ಮತ್ತು ಕ್ಯಾಲ್ಶಿಯಂ ಸಪ್ಲಿಮೆಂಟ್ ಕೊಡ್ತೀವಿ. ಈ iron supplement hundred grams of elemental iron ಬೇಕಾಗತ್ತೆ. ಆಲ್ಮೋಸ್ಟ್ ನೂರ ಎಂಬತ್ತು ದಿವಸ ಸಿಗಲಿ ಅಂತಲೇ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾಯಿಂದನೇ ಎಲ್ಲ ಗರ್ಭಿಣಿಯರಿಗೂ ಸರಬರಾಜು ಮಾಡುವ ವ್ಯವಸ್ಥೆ ಇದೆ. ಐರನ್ ಆಗಲಿ ಕ್ಯಾಲ್ಶಿಯಂ ಆಗಲಿ ಎಲ್ಲ ಟ್ಯಾಬ್ಲೆಟ್ಗಳು ಸಿಗುತ್ತೆ. ಹಾಗೆಯೇ ಪ್ರೋಟೀನ್ ಅಂಶದ ಸೇವನೆ ಜಾಸ್ತಿ ಮಾಡಿದಲ್ಲಿ ಈ ಮೂರನೇ ತ್ರೈಮಾಸಿಕದಲ್ಲಿ ಮಗುವಿನ ಬೆಳವಣಿಗೆ ಹೆಚ್ಚಿಗೆ ಆಗುತ್ತೆ ಅನ್ನೋದು ನಮ್ಮ ಅನುಭವದ ಮಾತು. ಪ್ರತಿ ಹಂತದಲ್ಲೂ ವೈದ್ಯರಲ್ಲಿ ಬಂದಾಗ ಅವರಿಗೆ ಬಿ ಪಿ ಪರೀಕ್ಷೆ ಆಗಲಿ, ಅವರಿಗೆ ಕೆಲವೊಂದು ಕಡ್ಡಾಯವಾಗಿ ಮಾಡಬೇಕಾದಂಥ ರಕ್ತ ಪರೀಕ್ಷೆಗಳಿರ್ತದೆ. ಫಸ್ಟ್ ತ್ರೈಮಾಸಿಕದಲ್ಲೇ ನಾವು ಮಾಡ್ತೇವೆ. ಅಂದರೆ H I V, H B S A G, V D R L, H C V ಈ ಸೋಂಕುಗಳು ಇಲ್ಲ ಅಂತ ಹೇಳೋದನ್ನು ನಾವು ಅದನ್ನು ಫಸ್ಟು ತಿಳ್ಕೊಬೇಕಾಗುತ್ತದೆ. ಮತ್ತು ಮೈಯಲ್ಲಿ ರಕ್ತ ಎಷ್ಟಿದೆ ಅಂಥೇಳಿ ಆರ್ ಬಿ ಎಸ್ ಅಂತ ಒಂದು ಮಾಡ್ತೀವಿ, ರ್ಯಾಂಡಮ್ ಬ್ಲಡ್ ಶುಗರ್ ಟೆಸ್ಟಿಂಗ್, ಅದು ಥೈರಾಯ್ಡ್ ಪ್ರೊಫೈಲ್ ಒಂದು ಮಾಡ್ತೀವಿ. ಹಾಗೆ ಅವ್ರದ್ದು ಬ್ಲಡ್ ಗ್ರೂಪಿಂಗ್ ಯಾವತ್ತು ಅಂಥೇಳಿ ನೋಡ್ಕೋಬೇಕಾಗುತ್ತೆ. ಈಗ ಪ್ರಸವಪೂರ್ಣ ಆರೋಗ್ಯ ಏನಕ್ಕೆ ಇಂಪಾರ್ಟೆಂಟ್ ಅಂತಂದರೆ ಭ್ರೂಣದ ಆರೋಗ್ಯವನ್ನು ಮೇಲ್ವಿಚಾರಣೆ ಮಾಡುವುದು ಇದು ನಮ್ಮ ಗೋಲ್ ಆಗಿರ್ತದೆ. ಗರ್ಭಧಾರಣೆಯ ತೊಡಕುಗಳ ಆರಂಭಿಕವಾಗಿ ಪತ್ತೆ ಮಾಡುವುದು, ಭಾವನಾತ್ಮಕ ಬೆಂಬಲವನ್ನು ನೀಡಬಹುದು ಗರ್ಭಿಣಿಯರಿಗೆ, ಮತ್ತು ಜನನಕ್ಕೆ ತಯಾರಿ ನಡೆಸಬಹುದು, ಹಾಗೂ ವೈದ್ಯಕೀಯ ಇತಿಹಾಸವನ್ನು ಸ್ಥಾಪಿಸುವುದು, ಬೆಂಬಲ ನೆಟ್ವರ್ಕನ್ನು ನಿರ್ಮಿಸುವುದು ಮತ್ತು ತಾಯಿ ಶಿಶು ಮರಣವನ್ನು ಕಡಿಮೆ ಮಾಡುವುದು ವೈದ್ಯರಾಗಿ ನಮ್ಮ ಪ್ರಸವಪೂರ್ಣ ಆರೈಕೆಯ ಗುರಿಗಳಾಗಿರುತ್ತದೆ. ಈ ಥರ ಹೇಳ್ತಾ ಒಂಬತ್ತು ತಿಂಗಳ ಪಯಣವನ್ನು ಗರ್ಭಧಾರಣೆಯ ಪಯಣಗಳಿಗೆ ನಿಮಗೆ ಅತ್ಯಂತ ಸುಗಮವಾಗಿ ಹಾಗೂ ಸ್ವಸ್ಥ ಶಿಶು ಸ್ವಸ್ಥ ತಾಯಿಯನ್ನು ಹೊರಗೆ ಬರಲಿ ಎಂದು ನಾನು ನಿಮಗೆ ಹಾರೈಸ್ತೇನೆ. ಶುಭಾಶಯಗಳು.
ಇದುವರೆಗೂ ಪ್ರಸವಪೂರ್ಣ ಆರೈಕೆಯ ಕುರಿತು ಶಿವಮೊಗ್ಗದ ಡಾಕ್ಟರ್ ಶ್ರೇಯಾ ಮಲ್ಲೇಶ್, ಹೆರಿಗೆ ಮತ್ತು ಸ್ತ್ರೀರೋಗ ತಜ್ಞೆ, ಬಂಜೆತನ ನಿವಾರಣೆ ತಜ್ಞೆ ಅವರಿಂದ ಮಾಹಿತಿ ಕೇಳಿದಿರಿ.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.